ನಮ್ಮ ಭಾರತದ ಸಂವಿಧಾನದಲ್ಲಿ ಯಾರೇ ತಪ್ಪು ಮಾಡಿದ್ರೂ ಸಹಿ ಅದನ್ನು ಖಂಡಿಸುವಂಥದ್ದು, ದೂರು ಕೊಡುವಂಥದ್ದು ಪ್ರತಿಯೊಬ್ಬ ಭಾರತೀಯನಿಗೂ ಇರ್ತಕ್ಕಂಥ ಹಕ್ಕು. ನಾನು ದೂರು ಕೊಟ್ಟಿರೋದು ಇವತ್ತಿಗೂ ನಾನು ಅದಕ್ಕೆ ಬದ್ಧನಾಗಿದ್ದೀನಿ. ಈಗ ನಾನು ಕೊಟ್ಟಿರ್ತಕ್ಕಂಥ ದೂರು ಸತ್ಯವಾಗಿದೆ, ಟೆಂಡರ್ ಓಪನ್ ಆಗಿದೆ. ನಾನು ಯಾವ ಹೆಸರುಗಳನ್ನ ಹೇಳಿದ್ದೀನೋ ಅದೇ ಗುತ್ತಿಗೆದಾರರು ಮಾತ್ರ ಟೆಂಡರ್ನಲ್ಲಿ ಭಾಗವಹಿಸಿದ್ದಾರೆ. ಸತ್ಯ ಇದೆ, ನಾನು ಯಾವುದು ಸುಳ್ಳು ಹೇಳಿಲ್ಲ. ಭ್ರಷ್ಟಾಚಾರ ನಡೆದಿರೋದು ನನ್ನ ಗಮನಕ್ಕೆ ಬಂದಿದೆ, ನಾನು ಹೇಳಿದ್ದೀನಿ. ಸಭೆ ನಡೆದಂಥ ಸಂದರ್ಭದಲ್ಲಿ ಕೆಲವು ಗುತ್ತಿಗೆದಾರರಲ್ಲಿ ಹದಿನೈದು ಪರ್ಸೆಂಟ್ ಕೇಳಿದಾಗ ಅವ್ರು ಹತ್ತು ಪರ್ಸೆಂಟ್ ಕೊಡ್ತೀನಿ ಅಂದಾಗ, ಇಲ್ಲ ನೀನು ಹಂಗಾರೆ ಬಿಟ್ಬಿಡು, ಅವ್ನು ಹದಿನೈದು ಕೊಡ್ತಾನೆ ಅವನು ಹಾಕ್ಕೊಂಡ್ಲಿ, ನೀನು ಇದಕ್ಕೆ ಹಾಕ್ಬಾರ್ದು, ಇದರಲ್ಲಿ ಭಾಗವಹಿಸಬಾರ್ದು. ಸತ್ಯನ ಹೇಳೋದೇ ತಪ್ಪ. ಅದಕ್ಕೆ ಅವನು ಯಾವನು ಚೆಂಗ್ಳು. ನಿಜವಾದ ಚೆಂಗ್ಳು ಯಾರು ಅಂದರೆ ಅದು ನಮ್ಮ ಡಿ ಕೆ ಶಿವಕುಮಾರೇ. ಯಾಕೆ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಉಪಮುಖ್ಯಮಂತ್ರಿ ಆಗಿದ್ದು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋದು, ಅವ್ರ ಜೊತೆಯಲ್ಲಿ ಧ್ಯಾನಕ್ಕೆ ಕುಂತ್ಕೊಳ್ಳೋದು, ಅವ್ರ ಜೊತೆ ಕುಂತ್ಕೊಂಡಾಗ ವಿಭೂತಿನ ಪೂರ್ತಿ ಬಳ್ಕೊಳ್ಳೋದು, ಥಟ್ ಥಟ್ ಅಂತ ಬದಲಾವಣೆ. ಪ್ರಧಾನಮಂತ್ರಿಗಳು ಬಂದಾಗ ನರೇಂದ್ರ ಮೋದಿ ಬೇರೆ ಕಡೆಯಿಂದ ಬಂದು ಹೊರಡುವಾಗ ಅಥವಾ ಬರೋವಾಗ ಲೈನಪ್ ಅಲ್ಲಿ ನಿಂತ್ಕೊಳ್ತಾರೆ. ನೋಡಿದ್ದೀರಾ ಯಾರಾದ್ರೂ ಈ ಥರದ್ದು? ಲೈನಪ್ ಬಕ್ಕೆ ಹಿಡ್ಕೊಂಡು ನಿಂತಿರ್ತಾರೆ ಪ್ರಧಾನಮಂತ್ರಿ ಕೂಡ. ಈ ಚೆಂಗ್ಲು ಅನ್ನೋ ಪದಕ್ಕೆ ಯಾರಾದ್ರೂ ಒಬ್ರಿದ್ರೆ ಅದು ಡಿ ಕೆ ಶಿವಕುಮಾರ್, ಅದು ನಾನಲ್ಲ. ಈಗ ಆರ್ ಆರ್ ನಗರದಲ್ಲಿ ಓಡ್ತಾ ಇರೋದು ಇದೆ, Sholay picture seventy M M flex, B L circle ಇಂದ ಉತ್ತರಳ್ಳಿ ರಿಂಗ್ ರೋಡ್ವರೆಗೂ ಗುಂಡಿಗಳೆಲ್ಲೆಲ್ಲವೇ ಹುಡುಕ್ರಪ್ಪ, ಹುಡುಕ್ಬಿಟ್ಟು ಮುಚ್ಚಿರಿ ಅಂತ ಹೇಳೋದಿಕ್ಕೆ ಒಂದು ಉಪಮುಖ್ಯಮಂತ್ರಿ ಬಂದು ಪೂಜೆ ಮಾಡ. ನನ್ನ ಕ್ಷೇತ್ರದ ಕಾಮಗಾರಿ ಸರ್ಕಾರದ ಕಾಮಗಾರಿಗೆ ಅಧ್ಯಕ್ಷ ವಹಿಸ್ಬೇಕಾಗಿರೋದು ಒಬ್ಬ ಶಾಸಕ, ಆದ್ರೆ ಶಾಸಕ ಇಲ್ಲ ಇಲ್ಲಿ. ಈ ಸೆವೆಂಟಿ ಎಂ ಎಂ ಪಿಕ್ಚರ್ ಓಡ್ತಾ ಇತ್ತು. ಏನ್ ಮಾಡೋಣ? ಟನಲ್ ವರ್ಕ್ ಬಗ್ಗೆ ಪಾಪ ಒಂಬತ್ತು ಕೋಟಿ ಡಿ ಪಿ ಆರ್ ಮಾಡಕ್ಕೆ ಅಲ್ಲಿ ಯಾವುದೋ ಬೇರೆ ರಾಜ್ಯದ್ದು ಡಿ ಪಿ ಆರ್ನ ಯಥಾವತ್ತು ಜೆರಾಕ್ಸ್ ಹಾಕಿ ಕೊಟ್ಬಿಟ್ಟವ್ರು ಒಂಬತ್ತು ಕೋಟಿ ತಿನ್ಬಿಟ್ಟು. ಇನ್ನು ಇದು ಬೇರೆ ಒಂದು ಬ್ರಾಂಡ್ ಬೆಂಗಳೂರು ಒಂದು ಲಕ್ಷ ಕೋಟಿ, ಹೊಟ್ಟೆಗಿಟ್ಟಿಲ್ಲ, ಜುಟ್ಟಿಗೆ ಮಲ್ಗೆವು, ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ, ಇಲ್ಲಿ ಒಂದು ಲಕ್ಷ ಕೋಟಿ. ಇಲ್ಲಿನ ಗುತ್ತಿಗೆದಾರರು ಕಾಮಗಾರಿಗಳು ಮಾಡಬೇಕು. ನಿಮ್ಮ ಹಣದ ವ್ಯಾಮೋಹಕ್ಕೆ ಪರ ರಾಜ್ಯದ ಗುತ್ತಿಗೆದಾರಗಳನ್ನ ತಂದು ಇಲ್ಲಿ ಬೆಳೆಸುವಂತ ಕೆಲಸ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ಈಗ ರಾಜಕಾಲುವೆಗೆ ಸಂಬಂಧಪಟ್ಟಂತೆ ಕೆಲವು ದಾಖಲೆಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆ ದಾಖಲೆ ಬಂದಿದ ತಕ್ಷಣ ಗವರ್ನರ್ ಅವರ ಅನುಮತಿ ಕೇಳ್ತೀನಿ ಪ್ರಾಸಿಕ್ಯೂಷನ್ಗೆ. ಇದನ್ನ ಬಿಡೋ ಪ್ರಶ್ನೆನೇ ಇಲ್ಲ. ನನ್ನ ಕುಟುಂಬಕ್ಕೆ ನಾನೇ ಮೊದಲು, ನಾನೇ ಕೊನೆ ರಾಜಕಾರಣ. ಇನ್ನೊಬ್ಬರಿಗೆ ಯಾರನ್ನ ಇರಬೇಕು ಅನ್ನೋ ಆಸೆ ಇದ್ದಿದ್ರೆ ನೀವು ನನಗೆ ಏನನ್ನ ದ್ವೇಷ ಸಾಧಿಸ್ಬೋದು. ನಾನೇ ಕೊನೆ. ನನ್ನ ಮೇಲೆ ಇಂಥದ್ದು ಮಾಡಬಾರ್ದಾಗಿ. ದೇವರು ನಿಮಗೆ ಕ್ಷಮಿಸಲ್ಲ. ಮಾತ್ರೆ ತಿಂದೆ ನೀವು ಬದುಕ್ತಾ ಇಲ್ಲ, ನಾನು ಬದುಕ್ತಾ ಇಲ್ಲ. ನೀವು ಮಾತ್ರೆ ತಿಂದು ಬದುಕಬೇಕು, ನಾನು ಮಾತ್ರೆ ತಿಂದು ಬದುಕಬೇಕು. ಏನಕ್ಕೆ ಬೇಕು ಈ ಥರ ದ್ವೇಷ? ನಲವತ್ತು ವರ್ಷದ ರಾಜಕಾರಣಿ, ನಲವತ್ತು ಜನ ಎಮ್ ಎಲ್ ಎ ಇಲ್ಲ ನಿಮ್ಮ ಜೊತೆ. ಇದು ನಿಮ್ಮ ರಾಜಕೀಯ, ಇದು ನೀವು ಬೆಳೆಸ್ಕೊಂಡ್ಬಂದಿರೋ ಸ್ನೇಹ, ಇದು ನಿಮ್ಮ ರಾಜಕೀಯದ ಬೆಳವಣಿಗೆ. ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸೋರು ಸಣ್ಣತನ ಬಿಟ್ಟು, ಹಂಗಾಗಿ ಮುಂದಿಕಾರು ತಿದ್ಕೊಂಡ್ಲಿ ಅಂತ ಹೇಳ್ತಾ ಇದ್ದೀನಿ ಹೊರ್ತು ಬೇರೆ ಯಾವ ಉದ್ದೇಶನಲ್ಲ. ನನಗೆ ನನಗೆ ಮಾಡಿದ್ದು ಪಾಪ ಕೃತ್ಯ ಇನ್ಯಾರಿಗೂ ಮಾಡೋದು ಬೇಡ. ಅವನು ಯಾವನೋ ಒಬ್ಬ ಚೆಂಗುಲು ಗವರ್ನರ್ನ ಮೀಟ್ ಮಾಡಿದ, ಗವರ್ನರ್ನ ಮೀಟ್ ಮಾಡಿ ದೂರು ಕೊಟ್ಟಿದ್ದ. ಪ್ರಜಾಪ್ರಭುತ್ವ ದೇಶದಲ್ಲಿ, ನಮ್ಮ ಭಾರತದ ಸಂವಿಧಾನದಲ್ಲಿ ಯಾರೇ ತಪ್ಪು ಮಾಡಿದ್ರೂ ಸಹಿ ಅದನ್ನು ಖಂಡಿಸುವಂಥದ್ದು, ದೂರು ಕೊಡುವಂಥದ್ದು ಪ್ರತಿಯೊಬ್ಬ ಭಾರತೀಯನಿಗೂ ಇರ್ತಕ್ಕಂಥ ಹಕ್ಕು. ನಾನು ಕೊಟ್ಟಿರ್ತಕ್ಕಂಥ ದೂರು ವರ್ಲ್ಡ್ ಬ್ಯಾಂಕ್ ಹೆಸರಿನಲ್ಲಿ ಸಾಲ ತಂದು ಎರಡು ಸಾವಿರ ಕೋಟಿನ ಇವರ ಲಾಭಕ್ಕೋಸ್ಕರ ಒಂದು ರಾಜಕಾಲುವೆ ಹೆಸರಿನಲ್ಲಿ ಸುಮಾರು ಮುನ್ನೂರರಿಂದ ನಾನ್ನೂರು ಕೋಟಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಾನು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದೀನಿ. ನಾನು ಕೊಟ್ಟಿರ್ತಕ್ಕಂಥ ದೂರು ಸುಳ್ಳು, ನಾವು ಪ್ರಾಮಾಣಿಕರು, ನಾವು ತಪ್ಪು ಮಾಡಿಲ್ಲ, ಒಬ್ಬ ಶಾಸಕ ಕೊಟ್ಟಿರ್ತಕ್ಕಂಥ ದೂರು ಸತ್ಯಕ್ಕೆ ದೂರವಾಗಿರೋದು ಅಂತ ಮಾತ್ರ ಹೇಳುದು. ಅದನ್ನು ಬಿಟ್ಟು ಚೆಂಗ್ಲು ಅಂತ ನಾನು ದೂರು ಕೊಟ್ಟಿರೋದು ಇವತ್ತಿಗೂ ನಾನು ಅದಕ್ಕೆ ಬದ್ಧನಾಗಿದ್ದೀನಿ. ವರ್ಲ್ಡ್ ಬ್ಯಾಂಕಲ್ಲಿ ಸಾಲ ತಂದಿರೋದು ಏನು ಉದ್ದೇಶಕ್ಕೆ? ಪ್ರಕೃತಿ ವಿಕೋಪಕ್ಕೆ ಒಳಗಾಗಿರುವಂಥ ಪ್ರದೇಶ, ಸಾವು ನೋವುಗಳಾಗಿರುವಂಥ ಪ್ರದೇಶ, ಅತಿ ಹೆಚ್ಚು ಹಾನಿಗೆ ಒಳಗಾಗಿ ಸರಿಪಡಿಸಕ್ಕಾಗದೇ ಇರುವಂಥ ಪ್ರದೇಶ, ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಅನುದಾನ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಏಕಕಾಲಕ್ಕೆ ನಾವು ವರ್ಲ್ಡ್ ಬ್ಯಾಂಕಿಂದ ಲೋನ್ ತರೋಂಥದ್ದು ಮಾಡಬಹುದು. ಉದಾಹರಣೆಗೆ ಮೊನ್ನೆ ಕೇರಳ ರಾಜ್ಯದಲ್ಲಿ ವಯನಾಡಲ್ಲಿ ಪ್ರಕೃತಿ ವಿಕೋಪಕ್ಕೆ ಹಲವಾರು ಕುಟುಂಬಗಳು ನೀರು ಪಾಲಾಗಿ, ಮನೆಗಳು ಕೊಚ್ಕೊಂಡು ಹೋಗಿ, ಜಾನುವಾರುಗಳು ಕೊಚ್ಕೊಂಡು ಹೋಗಿ, ಸಾವುಗಳು ಸಂಭವಿಸಿ ಮತ್ತೆ ಆ ಪ್ರದೇಶನ ಸರಿಪಡಿಸಕ್ಕೆ ಆಗದೆ ಇರುವಂತ ಮಟ್ಟಕ್ಕೆ ಆಗಿ ಸೇತುವೆಗಳು ಕೊಚ್ಚೋಗಿ, ರಸ್ತೆಗಳು ಕೊಚ್ಚಿ ಹೋಗಿ, ಜನಜೀವನ ಅಸ್ತವ್ಯಸ್ತ ಆಗಿ ತುಂಬಾ ವಿಕೋಪಕ್ಕೆ ಹೋದಂಥ ಸಂದರ್ಭದಲ್ಲಿ ವರ್ಲ್ಡ್ ಬ್ಯಾಂಕಲ್ಲಿ ಲೋನ್ ತರೋದು ಸಹಜ. ಆದರೆ ಬೆಂಗಳೂರು ನಗರ ಸಮುದ್ರ ಮಟ್ಟದಿಂದ ಒಂಬೈನೂರು ಅಡಿಗಳಷ್ಟು ಎತ್ತರದಲ್ಲಿ ಇವತ್ತವರೆಗೂ ಬೆಂಗಳೂರೊಳಗಡೆ ವಯನಾಡ ತರ ವಿಕೋಪಕ್ಕೆ ಇವತ್ತು ಒಳಗಾಗಿಲ್ಲ. ರಾಜಕಾಲುವೆಗಳ ತಡೆಗೋಡೆಗಳು, ಹಾಲಿ ಇರ್ತಕ್ಕಂಥ ತಡೆಗೋಡೆಗಳು, ಕಲ್ಲು ಕಟ್ಟಡ ತಡೆಗೋಡೆಗಳಿದೆ. ಅದನ್ನ ಪುನರ್ನಿರ್ಮಾಣ ಮಾಡೋದಿಕ್ಕೆ ವರ್ಲ್ಡ್ ಬ್ಯಾಂಕಲ್ಲಿ ಸಾಲ ತಂದಿರೋದು ವಿಕೋಪದ ಹೆಸರಲ್ಲಿ. ಈ ಹೆಸರಿನಲ್ಲಿ ವರ್ಲ್ಡ್ ಬ್ಯಾಂಕ್ಗೂ ಸುಳ್ಳು ಹೇಳಿ ಸಾಲ ತಂದು ಆ ಸಾಲಕ್ಕೆ ಟೆಂಡರ್ ಕರೆದು ಇಂಥ ಒಂದು ಕ್ಷೇತ್ರ ಇಂಥ ಗುತ್ತಿಗೆದಾರರಿಗೆ ಕೊಡಬೇಕು ಅಂತ ಇವರು ಆಜ್ಞೆ ಮಾಡಿ ಅದರ ಪ್ರಕಾರ ಅವ್ರು ಹಣ ಕೊಟ್ಟು ಟೆಂಡರ್ಗಳಿಗೆ ಐದರಿಂದ ಹತ್ತು ಪರ್ಸೆಂಟ್ ಹೆಚ್ಚುವರಿಯಾಗಿ ಕೊಟ್ಟಿದ್ದಾರೆ ಅಂತ ನಾನು ಟೆಂಡರ್ ಓಪನ್ ಆಗೋದಕ್ಕೆ ಮುಂಚಿತವಾಗಿ ನಾನು ದೂರು ಕೊಟ್ಟಿದ್ದೇನೆ. ಇಂತಿಂಥ ಕ್ಷೇತ್ರ, ಇಂತಿಂಥ ಗುತ್ತಿಗೆದಾರರು. ಈಗ ನಾನು ಕೊಟ್ಟಿರ್ತಕ್ಕಂಥ ದೂರು ಸತ್ಯವಾಗಿದೆ, ಟೆಂಡರ್ ಓಪನ್ ಆಗಿದೆ. ನಾನು ಯಾವ ಹೆಸರುಗಳನ್ನ ಹೇಳಿದ್ದೀನೋ ಅದೇ ಗುತ್ತಿಗೆದಾರರು ಮಾತ್ರ ಟೆಂಡರ್ನಲ್ಲಿ ಭಾಗವಹಿಸಿದ್ದಾರೆ. ಎರಡು ಸಾವಿರ ಕೋಟಿನ ಕಾಮಗಾರಿಗಳಿಗೆ ಇಲ್ಲಿನ ಗುತ್ತಿಗೆದಾರ ಇನ್ನೊಂದು ಕ್ಷೇತ್ರಕ್ಕೆ, ಅಲ್ಲಿನ ಗುತ್ತಿಗೆದಾರ ಇನ್ನೊಂದು ಕ್ಷೇತ್ರ. ನಾನು ರಾಜ್ಯಪಾಲರ ಮನೆಯಿಂದ ದೂರು ಕೊಟ್ಟು ಹೊರಗಡೆ ಬಂದಾಗ ನಾನು ಹೇಳಿದ್ದೆ, ಮಹದೇವಪುರ ಕಾಮಗಾರಿಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಸ್ಟಾರ್ ಚಂದ್ರೂರವರು ಇದು ಟೆಂಡರ್ನಲ್ಲಿ ಅವ್ರಿಗಾಗಿದೆ ಅಂತ ನಾನು ಮೊದಲೇ ಹೇಳಿದೆ. ಅದು ಸತ್ಯ ಆಗಿದೆ.
ಅದೇ ರೀತಿ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಎಲಿಜಿಬಲ್ಲೇ ಆಗದೇ ಇರುವಂಥ ವ್ಯಕ್ತಿ, ಕೆನಾಲ್ ವರ್ಕ್ ಮಾಡೋಂಥ ವ್ಯಕ್ತಿನ ಕರ್ಕೊಂಡು ಬಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಕಾಮಗಾರಿ ಕೊಟ್ಟಿದ್ದಾರೆ ಬಿ ಎಸ್ ಆರ್ ಕನ್ಸ್ಟ್ರಕ್ಷನ್ಗೆ ಅಂತ ಹೇಳಿದ್ದೆ. ಅದು ನಿಜ ಆಗಿದೆ. ಹಾ, ಬಿ ಎಸ್ ಆರ್ ಕನ್ಸ್ಟ್ರಕ್ಷನ್ ನಾನು ಹೇಳಿದ್ದು ನಿಜ ಆಗಿದೆ. ಈಗ ಟೆಕ್ನಿಕಲ್ ಬಿಡ್ ಓಪನ್ ಆಗಿದೆ. ಟೆಕ್ನಿಕಲ್ ಬಿಡ್ ಅಲ್ಲಿ ನಾನು ಯಾವ ಹೆಸರು ಹೇಳಿದ್ನೋ ಅಷ್ಟೇ ಹೆಸರಿದೆ, ಸತ್ಯ ಇದೆ, ನಾನು ಯಾವುದು ಸುಳ್ಳು ಹೇಳಿಲ್ಲ. ಭ್ರಷ್ಟಾಚಾರ ನಡೆದಿರೋದು ನನ್ನ ಗಮನಕ್ಕೆ ಬಂದಿದೆ, ನಾನು ಹೇಳಿದ್ದೆ. ಇವತ್ತಿಗೆ ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿಲ್ಲ. ಆದರೆ ಫೈನಾನ್ಷಿಯಲ್ ಬಿಡ್ ಓಪನ್ ಆದ್ರೆ ಇಡೀ ಎರಡು ಸಾವಿರ ಕೋಟಿಗೆ ಐದರಿಂದ ಹತ್ತು ಪರ್ಸೆಂಟ್ ಅಬೋ ಇದೆ. ಅದನ್ನೇ ನೀವು ಪ್ರಾಮಾಣಿಕವಾಗಿ ನೀವು ಇದ್ರಲ್ಲಿ ಹಸ್ತಕ್ಷೇಪ ಮಾಡದೇ ಇದ್ದಿದ್ರೆ ಇವತ್ತು ಹತ್ತು ಪರ್ಸೆಂಟ್ ಶೇಕಡ ಹತ್ತು ಪರ್ಸೆಂಟ್ ಬಿಲೋ ಹೋಗ್ತಾ ಇತ್ತು. ಇದಕ್ಕೆ ಯಾರು ಲಾಸ್ ಆಗೋದಕ್ಕೆ ಕಾರಣ? ಹತ್ತು ಪರ್ಸೆಂಟ್ ಬಿಲೋ ಹೋಗ್ಬೇಕಾರೋದಕ್ಕೆ ಹತ್ತು ಪರ್ಸೆಂಟ್ ಐದರಿಂದ ಹತ್ತು ಪರ್ಸೆಂಟ್ ಎಬೋ ಕೊಟ್ಟಿದ್ದೀರಿ. ಫೈನಾನ್ಷಿಯಲ್ ಬಿಡ್ ಇನ್ನು ಓಪನ್ ಆಗಿಲ್ಲ. ನಾನು ಹೇಳಿರೋ ಸತ್ಯ. ಗುತ್ತಿಗೆದಾರರು ಸಭೆ ನಡೆದಂಥ ಸಂದರ್ಭದಲ್ಲಿ ಕೆಲವು ಗುತ್ತಿಗೆದಾರರ ಅದರಲ್ಲಿ ಹದಿನೈದು ಪರ್ಸೆಂಟ್ ಕೇಳಿದಾಗ ಅವ್ರು ಹತ್ತು ಪರ್ಸೆಂಟ್ ಕೊಡ್ತೀನಿ ಅಂದಾಗ, ಇಲ್ಲ ನೀನು ಹಂಗಾರೆ ಬಿಟ್ಬಿಡು, ಅವ್ನು ಹದಿನೈದು ಕೊಡ್ತಾನೆ ಅವನು ಹಾಕೊಂಡ್ಲಿ, ನೀನು ಇದಕ್ಕೆ ಹಾಕ್ಬಾರ್ದು, ಇದರಲ್ಲಿ ಭಾಗವಹಿಸಬಾರ್ದು ಅಂತ ಹೇಳಿದಾಗ ಅದು ವಿಷಯ ಸಂಪೂರ್ಣವಾಗಿ ಹೊರಗಡೆ ಬಂದಿದೆ. ಅದನ್ನ ನಾನು ರಾಜ್ಯಪಾಲರ ಗಮನಕ್ಕೆ ತಂದಿದ್ದೆ. ನಾನು ಮಾಡಿದ ತಪ್ಪೇನು? ಸತ್ಯನ ಹೇಳೋದೇ ತಪ್ಪ? ಚೆಂಗಲ್ಗೆ ಆ ಪದ ಏನ್ ಅರ್ಥ ಬರುತ್ತೆ ಅಂದ್ರೆ, ವ್ಯಕ್ತಿಯ ಮನಸ್ಸಿನ ಗುಣವು ಥಟ್ಟನೆ ಅಥವಾ ಅಸ್ಥಿರವಾಗಿ ಬದಲಾಗುವ ಪ್ರೀತಿ, ಆಸಕ್ತಿ, ನಿಷ್ಠೆ, ಒಬ್ಬನು ಯೋಚಿಸುವ ಅಥವಾ ವರ್ತಿಸುವ ರೀತಿಯಲ್ಲಿ ಹಠಾತ್ ಹಠಾತ್ ಬದಲಾವಣೆ, ವಿಲಕ್ಷಣ ಕಲ್ಪನೆ. ಇದಕ್ಕೋಸ್ಕರ ನಾವು ಚೆಂಗ್ಲು ಅಂತ. ಜೊತೆಯಲ್ಲಿ ಯಾವುದೇ ವೃತ್ತಿಗೆ ಅಂಟಿಕೊಳ್ಳದೆ ಆದರೆ ಗುರಿಯಿಲ್ಲದ ರೀತಿಯಲ್ಲಿ ಕಾಲಹರಣ ಮಾಡಲು ಆದ್ಯತೆ ನೀಡುವ ಯೋಗ್ಯತೆ, ಇದಕ್ಕೆ ನಾವು ಚೆಂಗ್ಲು ಅಂತೀವಿ. ನಾನೇನ್ ತಪ್ಪು ಮಾಡಿದ್ದೀನಿ? ಕರೆಕ್ಟಾಗೇ ಇದ್ದೀನಲ್ಲ? ಕಾಂಗ್ರೆಸ್ ಪಕ್ಷ ಬಿಟ್ಟ ಮೇಲೆ ಭಾರತೀಯ ಜನಸಾ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾನು ಪ್ರಾಮಾಣಿಕವಾಗಿ ನಾನಿದ್ದೇನೆ.
ನಾನೇನಾದರೂ ಹೋಗಿದ್ದೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡೋದು, ರಾಹುಲ್ ಗಾಂಧಿನ ಭೇಟಿ ಮಾಡೋದು, ಥಟ್ ಥಟ್ಟನೆ ಅಂತ ಇದರಲ್ಲಿರೋದು ಚೆಂಗ್ಳು ಅನ್ನೋದು. ರಾಹುಲ್ ಗಾಂಧಿನ ಭೇಟಿ ಮಾಡೋದು, ಸೋನಿಯಾ ಗಾಂಧಿನ ಭೇಟಿ ಮಾಡೋದು, ನಾನು ಕಾಂಗ್ರೆಸ್ಸಲ್ಲಿದ್ದೆ ನೀವು ಸಿದ್ದರಾಮಯ್ಯನ್ಗೆ ಹೇಳಿ ಅನ್ನೋದು, ಡಿ ಕೆ ಶಿವಕುಮಾರ್ಗೆ ಹೇಳಿ ಅನ್ನೋದು, ಏನಾದರೂ ಮಾಡಿದ್ದೀನಾ? ನಾನು ಮಾಡಿಲ್ವೇ? ನನಗೆ ಚೆಂಗ್ಳು ಅನ್ನೋ ಪದ ಅನ್ವಯಿಸೋದಿಲ್ವಲ್ಲ. ನಿಜವಾದ ಚೆಂಗ್ಳು ಯಾರು ಅಂದ್ರೆ ಅದು ನಮ್ಮ ಡಿ ಕೆ ಶಿವಕುಮಾರೇ. ಯಾಕೆ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಉಪಮುಖ್ಯಮಂತ್ರಿ ಆಗಿದ್ದು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋದು, ಅವ್ರ ಜೊತೆಯಲ್ಲಿ ಧ್ಯಾನಕ್ಕೆ ಕುಂತ್ಕೊಳ್ಳೋದು, ಅವ್ರ ಜೊತೆ ಕುಂತ್ಕೊಂಡಾಗ ವಿಭೂತಿನ ಪೂರ್ತಿ ಬಳ್ಕೊಳ್ಳೋದು, ಥಟ್ ಥಟ್ ಅಂತ ಬದಲಾವಣೆ. ಅಲ್ಲಿಂದ ಪ್ರಯಾಗ್ರಾಜ್ಗೆ ಹೋಗೋದು, ಗಂಗಾ ನದಿಯಲ್ಲಿ ಮುಳುಗೋದು, ಥಟ್ ಥಟ್ ಬದಲಾವಣೆ. ಅಲ್ಲಿಂದ ಮತ್ತೆ ಬರೋದು. ಪ್ರಧಾನಮಂತ್ರಿಗಳು ಬಂದಾಗ ನರೇಂದ್ರ ಮೋದಿ ಒಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಸ್ಥಾನ ಏನು ಅಂದ್ರೆ ಆಹ್ವಾನ ಮಾಡೋದು, ಸ್ವಾಗತ ಮಾಡೋದು. ಇದು ಆ ಸ್ಥಾನಕ್ಕೆ, ಆ ಪದವಿಗೆ ಇರ್ತಕ್ಕಂಥ ಗೌರವ. ಇವರು ಕಾರ್ಯಕರ್ತರ ರೀತಿನಲ್ಲಿ ಪ್ರಧಾನಮಂತ್ರಿಗಳು ಬೇರೆ ಕಡೆಯಿಂದ ಬಂದು ಹೊರಡುವಾಗ ಅಥವಾ ಬರೋವಾಗ ಲೈನಪ್ ಅಲ್ಲಿ ನಿಂತ್ಕೊಳ್ತಾರೆ. ನೋಡಿದ್ದೀರಾ ಯಾರಾದ್ರೂ ಈ ಥರದ್ದು? ಲೈನಪ್ ಬಕ್ಕೆ ಹಿಡ್ಕೊಂಡು ನಿಂತಿರ್ತಾರೆ ಪ್ರಧಾನಮಂತ್ರಿ ಕೂಡ. ಇವರು ನಿಜವಾದ ಈ ಚೆಂಗ್ಲು ಅನ್ನೋ ಪದಕ್ಕೆ ಯಾರಾದ್ರೂ ಒಬ್ರಿದ್ರೆ ಅದು ಡಿ ಕೆ ಶಿವಕುಮಾರ್, ಅದು ನಾನಲ್ಲ. ಜೊತೆಯಲ್ಲಿ ಕಾಲಹರಣ ಮಾಡಲು ಆದ್ಯತೆ ನೀಡುವ ವ್ಯಕ್ತಿ. ನಿಜ, ಬೆಂಗಳೂರು ನಗರಕ್ಕೆ ಇವಾಗ ಎರಡು ವರ್ಷ ತುಂಬಾಯ್ತು ಇವರು ಉಪಮುಖ್ಯಮಂತ್ರಿ ಆಗಿ. ಏನ್ ಸಾಧನೆ ಮಾಡಿದ್ದಾರೆ, ಏನು ಕೊಡುಗೆ ಕೊಟ್ಟಿದ್ದಾರೆ ಇವರು? ಸಾಧನೆ ಕೊಡುಗೆ ಎರಡು ವರ್ಷದ ಒಂದು ಪಟ್ಟಿ ಬಿಡುಗಡೆ ಮಾಡಿ. ನಾನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಈ ಒಂದು ಕಾಮಗಾರಿನ ಡಿ ಪಿ ಆರ್ ಮಾಡಿದ್ ನಾನು, ಅಂದಾಜು ಪಟ್ಟಿ ಮಾಡಿಸಿದ್ ನಾನು, ಇವತ್ತು ಈ ಕಾಮಗಾರಿನ ಪ್ರಾರಂಭ ಮಾಡಿದ್ದೀನಿ ಅಂತ ಹೇಳಿ ಸಾಕು. ಮೊನ್ನೆ ಮಾಡಿದ್ರು, ಬೆಂಗಳೂರೆಲ್ಲ ಒಂದು ಜಾತ್ರೆ ಮಾಡಿದ್ರು. ಅದು ಸರ್ಕಾರದ ಕಾರ್ಯಕ್ರಮ ಆಗಿರ್ಲಿಲ್ಲ. ಪಾಪ ಇವ್ರು ಏನೋ ಮಾಡ್ಬಿಡ್ತಾರೆ, ಮುಂದಕ್ಕೆ ನನಗೇನೋ ಆಗತ್ತೆ, ನಿನಗ್ ಸೀಟ್ ಕೊಡ್ತೀನಿ ಕೌನ್ಸಿಲರ್ ಆಗು, ನಿನಗ್ ಸೀಟ್ ಕೊಡ್ತೀನಿ ಕೌನ್ಸಿಲರ್ ಆಗು ಅಂದ್ರೆ ಪಾಪ ಕೌನ್ಸಿಲರ್ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿರೋರು ಫ್ಲೆಕ್ಸ್ ಕಟ್ಟಿದೇ ಕಟ್ಟಿದ್ದು.
ಕಟ್ಟಿ ಕಟ್ಟಿ ಪಾಪ ಈಗಾಗಲೇ ಸುಸ್ತಾಗ್ಬಿಟ್ಟವ್ರು ಅವ್ರು ಕೌನ್ಸಿಲರ್ ಆಗೋ ಆಸೆನಲ್ಲಿ. ಈ ಕಡೆ ಎಲೆಕ್ಷನ್ನು ಇಲ್ಲ. ಅವ್ರುಗಳನ್ನ ಇಟ್ಕೊಂಡು ಸರ್ಕಾರದ ಕಾರ್ಯಕ್ರಮನ ಕಾಂಗ್ರೆಸ್ ಕಾರ್ಯಕ್ರಮವಾಗಿ ಮೊನ್ನೆ ಒಂದು ಕಾರ್ಯಕ್ರಮ ಮಾಡೋದು. ಒಂಬೈನೂರ ಅರವತ್ನಾಲ್ಕು ಕಿಲೋಮೀಟರ್ ನನ್ನ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ. ಇವ್ರು ಮೊನ್ನೆ ಪೂಜೆ ಮಾಡಿದ್ದಾರೆ, ಗುದ್ಲಿ ಪೂಜೆ ಅಂತೇಳಿ. ಎಷ್ಟು ಕಿಲೋಮೀಟ್ರು? ತ್ಯಾಪೆ ಹಾಕೋ ಕೆಲ್ಸಕ್ಕೆ, ತ್ಯಾಪೆ ಕೆಲ್ಸಕ್ಕೆ ಇವ್ರು ಗುದ್ಲಿ ಪೂಜೆ ಮಾಡಿರೋದು ಆರ್ ಆರ್ ನಗರದಲ್ಲಿ. ಬಿ ಎಲ್ ಸರ್ಕಲ್ ಇಂದ ಉತ್ರಳ್ಳಿ ರಿಂಗ್ ರೋಡ್ವರೆಗೂ ಗುಂಡಿಗಳೆಲ್ಲೆಲ್ಲವೇ ಹುಡುಕ್ರಪ್ಪ, ಹುಡುಕ್ಬಿಟ್ಟು ಮುಚ್ಚಿರಿ ಅಂತ ಹೇಳೋದಿಕ್ಕೆ ಒಂದು ಉಪಮುಖ್ಯಮಂತ್ರಿ ಬಂದು ಪೂಜೆ ಮಾಡ. ಎಲ್ಲಾದ್ರೂ ಕೇಳಿದ್ದೀರಾ? ಎಲ್ಲಾದ್ರೂ ನೋಡಿದೀರಾ? ಪಾಟ್ ಹೋಲ್ಸ್ ಮುಚ್ಚೆ, ಗುಂಡಿ ಮುಚ್ಚೋದಿಕ್ಕೆ, ಪ್ಯಾಚ್ ವರ್ಕ್ ಮಾಡೋದಿಕ್ಕೆ ಆರ್ ಆರ್ ನಗರದಲ್ಲಿ ಉಪಮುಖ್ಯಮಂತ್ರಿ. ಪಾಪ ಅದನ್ನ ಕೆಲವರು ಫ್ಲೆಕ್ಸ್ ಕಟ್ಕೊಂತಾರೆ. ಅದು ಯಾವ ರೇಂಜಿಗೆ ಕಟ್ತಾರೆ ಅಂದ್ರೆ, ಈ ಶೋಲೆ ಪಿಕ್ಚರ್ ಅಲ್ಲಿ cinema seventy M M cinema, ಆ ಸಿನಿಮಾದಲ್ಲಿ ಒಂದ್ ಕಡೆ ಗಬ್ಬರ್ ಸಿಂಗು, ಒಂದ್ ಕಡೆ ಅಮಿತಾಬ್ ಬಚ್ಚನ್, ಒಂದ್ ಕಡೆ ಧರ್ಮೇಂದ್ರ, ಒಂದ್ ಕಡೆ Hema Malini. Sholay seventy M ಆ ತರ ಫ್ಲೆಕ್ಸ್ ಕಟ್ತಾವ್ರೆ ಎಲ್ಲ ಕಡೆ. ಯಾವ ತರ? ಶೋಲೆ ಪಿಕ್ಚರ್ ನೋಡಿದ್ದೀರಾ ನೀವು? ಈಗ ಆರ್ ಆರ್ ನಗರದಲ್ಲಿ ಓಡ್ತಾ ಇರೋದು ಇದೆ Sholay picture seventy M M flex. ನಾನು ಶೋಲೆ ಪಿಕ್ಚರ್ ಬಗ್ಗೆ ಹೇಳ್ತಾ ಇದ್ದೀನಪ್ಪ. ಆ ಫ್ಲೆಕ್ಸ್ ನೋಡಿದಾಗ ನನ್ಗೆ ಅನ್ಸಿದ್ದು, ಒಬ್ಬರು ಗಬ್ಬರ್ ಸಿಂಗ್ ತರನೇ ಇದ್ದಾರೆ, ಒಬ್ರು ಅಮಿತಾಬ್ ಬಚ್ಚನ್ ತರನೇ ಇದ್ದಾರೆ, ಆ ಇನ್ನೊಬ್ರು ಹೇಮಾ ಮಾಲಿನಿ ತರನೇ ಇದ್ದಾರೆ. ನಾನೇನ್ ಮಾಡ್ಲಪ್ಪ, ನನ್ನನ್ನ ಆಹ್ವಾನ ಇಲ್ಲ. ನನ್ನ ಕ್ಷೇತ್ರದ ಕಾಮಗಾರಿ, ಸರ್ಕಾರದ ಕಾಮಗಾರಿಗೆ ಅಧ್ಯಕ್ಷ ವಹಿಸ್ಬೇಕಾಗಿರೋದು ಒಬ್ಬ ಶಾಸಕ. ಆದ್ರೆ ಶಾಸಕ ಇಲ್ಲ ಇಲ್ಲಿ. ಈ ಸೆವೆಂಟಿ ಎಂ ಎಂ ಪಿಕ್ಚರ್ ಓಡ್ತಾ ಇತ್ತು. ಏನ್ ಮಾಡೋಣ? ಟನಲ್ ವರ್ಕ್ ಬಗ್ಗೆ ಪಾಪ ಒಂಬತ್ತು ಕೋಟಿ ಡಿ ಪಿ ಆರ್ ಮಾಡಕ್ಕೆ ಅಲ್ಲಿ ಯಾವುದೋ ಬೇರೆ ರಾಜ್ಯದ್ದು ಡಿ ಪಿ ಆರ್ನ ಯಥಾವತ್ತು ಜೆರಾಕ್ಸ್ ಹಾಕಿ ಕೊಟ್ಬಿಟ್ಟವ್ರು, ಒಂಬತ್ತು ಕೋಟಿ ತಿನ್ಬಿಟ್ಟು. ಇವತ್ತು ಪತ್ರಿಕೆಗಳಲ್ಲಿ ನೋಡಿದೆ, ಟನಲ್ ಟನಲ್ ವರ್ಕ್ ಮಾಡೋದಕ್ಕೆ ನಾಲ್ಕು ಜನನ ನೇಮಿಸಿದ್ದಾರೆ. ಅಲ್ರಿ, ಆರ್ ಆರ್ ನಗರ ಆರ್ಚ್ ನಿಂತೋಗಿದೆ, ಹೊಸಕೆರೆಹಳ್ಳಿ ಆ ಬ್ರಿಡ್ಜ್ ನಿಂತೋಗಿದೆ, ಕೆಂಗುಂಟೆ ಬ್ರಿಡ್ಜ್ ನಿಂತೋಗಿದೆ, B D A complex bridge ನಿಂತೋಗಿದೆ, ಎಟ್ ಎಂ ಕೆ ಬ್ರಿಡ್ಜ್ ನಿಂತೋಗಿದೆ, ಜಾಲಹಳ್ಳಿ ಕ್ರಾಸ್ ನಿಂತೋಗಿದೆ.
ನಿಂತೋಗಿರೋ ಕಡೆ ಗಮನ ಹರಿಸ್ರಿ ಅಂದ್ರೆ ಟನಲ್ ಮಾಡ್ತಾರೆ. ಇವ್ರನ್ನ ಮಾಡಕ್ಕೆ ನಿಮ್ ಕೈಯಲ್ಲಿ ಆಗಲ್ಲ. ಇನ್ನು ಇದು ಬೇರೆ ಒಂದು ಬ್ರಾಂಡ್ ಬೆಂಗಳೂರು ಒಂದು ಲಕ್ಷ ಕೋಟಿ, ಹೊಟ್ಟೆಗಿಟ್ಟಿಲ್ಲ, ಜುಟ್ಟಿಗೆ ಮಲ್ಗೆವು, ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ, ಇಲ್ಲಿ ಒಂದು ಲಕ್ಷ ಕೋಟಿ. ಏನನ್ನ ಬೆಂಗಳೂರು ಬಗ್ಗೆ ಗೊತ್ತಿಲ್ಲ ಇದ್ದಿದ್ರೆ ಇವ್ರು ಹೇಳಿದ್ರು ನಾವು ಕೇಳ್ಬೋದಾಗಿತ್ತು. ನೋಡೋಣ. ಟನಲ್ ವರ್ಕ್ ಮೊನ್ನೆ ಸಭೆಯಲ್ಲಿ ಹೇಳಿದ್ದೀನಿ, ಟನಲ್ ವರ್ಕ್ ಏನಾರು ಆಗ್ಬಿಟ್ರೆ ಏಳು ಅದ್ಭುತಗಳಲ್ಲಿ ಎಂಟನೇ ಅದ್ಭುತ. ಸೂರ್ಯ ಚಂದ್ರ ಇರೋರ್ಗೆ ಇದಾಗಲ್ಲ ಅಂತ ನಾನು ಹೇಳಿದ್ದೀನಿ. ನೋಡೋಣ ಏನ್ ಮಾಡ್ತಾರೆ ಪಾಪ, ಮಾಡ್ಲಿ. ಈಗ ರಾಜಕಾಲುವೆಗೆ ಸಂಬಂಧಪಟ್ಟಂತೆ ಕೆಲವು ದಾಖಲೆಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆ ದಾಖಲೆ ಬಂದಿದ ತಕ್ಷಣ ಗವರ್ನರ್ ಅವರ ಅನುಮತಿ ಕೇಳ್ತೀನಿ ಪ್ರಾಸಿಕ್ಯೂಷನ್ಗೆ. ಇದನ್ನ ಬಿಡೋ ಪ್ರಶ್ನೆನೇ ಇಲ್ಲ. ಟೆಂಡರ್ ಓಪನ್ ಆದ್ರೆ ಐದರಿಂದ ಹತ್ತು ಪರ್ಸೆಂಟ್ ಇವತ್ತು ನಿಮ್ಮ ಮಾಧ್ಯಮನೇ ನಾಳೆ ನ್ಯಾಯಾಲಯದಲ್ಲಿ ಸಾಕ್ಷಿ. ಇವತ್ತು ನಿಮ್ಮ ಹತ್ರ ಏನ್ ಮಾತಾಡ್ತಾ ಇದ್ದೀನಿ ಇದು ಸಾಕ್ಷಿಯಾಗಿ ಪರಿಗಣಿಸ್ಬೇಕಾಗತ್ತೆ. ಫೈನಾನ್ಷಿಯಲ್ ಬಿಡ್ ಇನ್ನೂ ಓಪನ್ ಆಗಿಲ್ಲ. ಟೆಕ್ನಿಕ್ ಟೆಕ್ನಿಕಲ್ ಬಿಡ್ ನಾನು ಹೇಳಿದ್ದಾಗಿದೆ. ಅದಕ್ಕೆ ಅದು ಓಪನ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ E D, C B I, governor, Lokayukta ಎಲ್ಲ ಕಡೆ ಕೊಟ್ಟಿದ್ದೀನಿ. ನೋಡೋಣ. ಬೆಂಗಳೂರು ನಗರದ ದುಡ್ಡು ಆಂಧ್ರ ಗುತ್ತಿಗೆದಾರರು ಹೋಗೋದಕ್ಕೆ ಬಿಡೋ ಪ್ರಶ್ನೆನೇ ಇಲ್ಲ. ನಮ್ಮ ರಾಜ್ಯದ ಗುತ್ತಿಗೆದಾರರು ಇವತ್ತು ಮನೆ ಮಠ ಮಾರ್ಕೊಂಡು ಇವತ್ತು ನಿಲ್ಲಕ್ಕೆ ನೆಲೆ ಇಲ್ಲದೆ ಇರೋಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಆ ಗುತ್ತಿಗೆದಾರರಿಗೆ ರಕ್ಷಣೆ ಕೊಡಬೇಕು. ಇಲ್ಲಿನ ಗುತ್ತಿಗೆದಾರರು ಕಾಮಗಾರಿಗಳು ಮಾಡಬೇಕು. ನಿಮ್ಮ ಹಣದ ವ್ಯಾಮೋಹಕ್ಕೆ ಪರ ರಾಜ್ಯದ ಗುತ್ತಿಗೆದಾರಗಳನ್ನ ತಂದು ಇಲ್ಲಿ ಬೆಳೆಸುವಂತ ಕೆಲಸ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ನೋಡ್ರಿ, ನೀವು ಕೇಸ್ ಹಾಕಿದೆ ಅಂತ ನೀವು ಅನ್ಕೊಳ್ತೀರಿ. ಡಿ ಕೆ ಶಿವಕುಮಾರ್ ನನ್ನ ಬಾಂಧವ್ಯ, ಸ್ನೇಹ ಇವತ್ತಿಂದಲ್ಲ, ಇದು ಗೊತ್ತಿರ್ಲಿ. ನೀವು ಯಾರಾದ್ರೂ ಏನಪ್ಪಾ Munirathna M L A D K Shivakumar ಉಪಮುಖ್ಯಮಂತ್ರಿ, ಅದು ಸುಳ್ಳು. ನಾವಿಬ್ರು ಬೆಂಗಳೂರು ನಗರದಲ್ಲಿ ಓಡಾಡುವಾಗ ಇದ್ದಂಥ ವಾಹನಗಳು Ambassador, Fiat, Lambretta, Vespa, Bullet, Jawa, ಇಷ್ಟೇ ಬೆಂಗಳೂರು. ಆವತ್ತಿನ ಸ್ನೇಹಿತರುಗಳು ನಾವು, ಇದು ಗೊತ್ತಿರಲಿ, ಇವತ್ತಿನ ಸ್ನೇಹಿತರಲ್ಲ. ನನ್ನ ವಯಸ್ಸು ಇಪ್ಪತ್ತೊಂದು, ಡಿ ಕೆ ಶಿವಕುಮಾರ್ ವಯಸ್ಸು ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ನಾವಿಬ್ರು ಸ್ನೇಹಿತರು. ಬಹುಶಃ ಡಿ ಕೆ ಶಿವಕುಮಾರ್ಗೆ ಬರ್ದಂತ ಆ ಬರಹ ಇದೆಯಲ್ಲ, ಹಣೆ ಬರಹ, ಬಿಲ್ ಗೇಟ್ಸ್ಗೂ ಬರ್ದಿಲ್ಲ, ಬಿಲ್ ಕ್ಲಿಂಟನ್ಗೂ ಬರ್ದಿಲ್ಲ, ಆದಾನಿಗೂ ಬರ್ದಿಲ್ಲ, ಅಂಬಾನಿಗೂ ಬರ್ದಿಲ್ಲ. ನನ್ನ ಕಣ್ಣೆದುರುಗಡೆ ಬೆಳವಣಿಗೆ. ಯಾವುದೋ ಪೂರ್ವ ಜನ್ಮದ ಪುಣ್ಯ, ಒಳ್ಳೇದಾಗ್ಲಿ. ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸೋರು ಸಣ್ಣತನ ಬಿಟ್ಟು ರೇಪ್ ಕೇಸ್ ಹಾಕ್ಸೋದು, ಹನಿ ಟ್ರ್ಯಾಪ್ ಮಾಡೋದು, ಈ ರೀತಿ ಪರರಾಜ್ಯದವ್ರನ್ನ ಕರ್ಕೊಂಬಂದು ಟೆಂಡರ್ಗಳು ಕೊಡೋದು, ಇದನ್ನೆಲ್ಲ ಬದಲಾಯಿಸ್ಕೊಂಡು ಒಂದು ಒಳ್ಳೆಯ ರೀತಿನಲ್ಲಿ ಒಳ್ಳೇದಾಗ್ಲಿ ಅಂತ ಬಯಸೋದ್ರಲ್ಲಿ ನಾನು ಒಬ್ಬ ಇದ್ದೀನಿ. ಯಾಕಂದ್ರೆ ನನ್ನ ಇಪ್ಪತ್ತೊಂದನೇ ವಯಸ್ಸಿನ ಸ್ನೇಹಿತ. ಹಂಗಾಗಿ ಇನ್ ಮುಂದಕ್ಕಾರು ತಿದ್ಕೊಂಡ್ಲಿ ಅಂತ ಹೇಳ್ತಾ ಇದ್ದೀನಿ ಹೊರ್ತು ಬೇರೆ ಯಾವ ಉದ್ದೇಶನಲ್ಲ. ನನಗೆ ನನಗೆ ಮಾಡಿದ್ದು ಪಾಪ ಕೃತ್ಯ ಇನ್ಯಾರಿಗೂ ಮಾಡೋದು ಬೇಡ. ವಿಧಾನಸೌಧದಲ್ಲಿ ರೇಪ್ ಆಗಿದೆ, ಪ್ರೂವ್ ಆಗ್ಬಿಟ್ಟಿದೆ ಅಂತಾರೆ. ಶಿವಕುಮಾರ್ ಅವ್ರಿಗೊಂದು ಮಾತು ಹೇಳ್ತೀನಿ, ನೀವು ದೈವ ಭಕ್ತ, ನೀವು ಬಹಳ ಪೂಜೆಗಳು ಮಾಡಿ, ನಿಮಗೂ ಕುಟುಂಬ ಇದೆ, ನೀವು ಕರೆದ ಕಡೆ ನಿಮ್ಮ ಕುಟುಂಬನ ಕರ್ಕೊಂಬನ್ನಿ, ನಾನು ಕರ್ಕೊಂಬರ್ತೀನಿ, ನಾನು ಪ್ರಮಾಣ ಮಾಡ್ತೀನಿ ಈ ಅತ್ಯಾಚಾರ ಮಾಡಿಲ್ಲ ಅಂತ. ನೀವು ಪ್ರಮಾಣ ಮಾಡಿ, ಈ ಅತ್ಯಾಚಾರದಲ್ಲಿ ನನ್ನ ಪಾತ್ರ ಇಲ್ಲ, ಈ ಸುಳ್ಳು ಪ್ರಕರಣದಲ್ಲಿ ನಾನು ಏನು ಮಾಡಿಲ್ಲ ಅಂತ ನೀವು ಹೇಳಿ ನೋಡೋಣ. ಆ ಭಗವಂತನಿಗೆ ಬಿಟ್ಬಿಡೋಣ. ನೀವು ಯಾವಾಗ ಯಾವಾಗ ಯಾರ ಹತ್ರ ಹೋದ್ರಿ, ಯಾವಾಗ ರೇಪ್ ಕೇಸ್ ಕೊಡಕ್ಕೆ ಹೆಂಗೆ ಕುಮ್ಮಕ್ಕು ಕೊಟ್ಟಿದ್ದೀರಿ, ಎಚ್ ಐ ವಿ ಕತೆನ ಹೆಂಗ್ ಕಟ್ಟಿದ್ದೀರಿ, ಎಲ್ಲ ಗೊತ್ತಿದೆ, ಎಲ್ಲ ಪ್ರತಿಯೊಂದು ಗೊತ್ತಿದೆ. ನನ್ನನ್ನ ತೇಜೋವಧೆ ಮಾಡಿ ನೀವು ಏನ್ ಸಾಧನೆ ಮಾಡ್ತೀರಿ, ಏನು ಪ್ರಯೋಜನ? ನನ್ನ ಕುಟುಂಬಕ್ಕೆ ನಾನೇ ಮೊದಲು, ನಾನೇ ಕೊನೆ ರಾಜಕಾರಣ. ಇನ್ನೊಬ್ಬರಿಗೆ ಯಾರನ್ನ ಇರ್ಬೇಕು ಅನ್ನೋ ಆಸೆ ಇದ್ದಿದ್ರೆ ನೀವು ನನಗೆ ಏನನ್ನ ದ್ವೇಷ ಸಾಧಿಸ್ಬೋದು, ನಾನೇ ಕೊನೆ. ನನ್ನ ಮೇಲೆ ಇಂಥದ್ದು ಮಾಡಬಾರ್ದಾಗಿ. ದೇವರು ನಿಮ್ಗೆ ಕ್ಷಮಿಸಲ್ಲ. ಈಗಲೂ ಹೇಳ್ತೀನಿ, ತಿದ್ಕೊಳ್ರಿ. ಇವತ್ತು ನನಗೆ ಮಾಡಿರೋದು ನಾಳೆ ಇದು ನಿಮ್ಮ ಕುಟುಂಬಕ್ಕೆ ಆಗಲ್ಲ ಅನ್ನೋದನ್ನ ಮರಿಬೇಡ್ರಿ. ನಿಮ್ ಕಣ್ಣೆದುರುಗಡೆ ಆಗಿಲ್ಲ ಅಂದ್ರೂ ನೀವು ಮರೆಯಾಗಿದ್ದ ದಿವಸ ಆದ್ರೂ ಇದನ್ನ ಯಾರಾದ್ರೂ ಒಬ್ರು ಅನುಭವಿಸ್ತಾರೆ. ಬೇಡ, ಬಿಟ್ಬಿಡಿ. ನ್ಯಾಯಯುತವಾದ ಜೀವನ ಮಾಡ್ರಿ, ಒಳ್ಳೆ ರೀತಿನಲ್ಲಿ ಮಾಡ್ರಿ. ಇಷ್ಟು ಕೆಟ್ಟ ಆಲೋಚನೆ ಇಟ್ಕೊಂಡು ಈ ಮಟ್ಟಕ್ಕೆ ಬೆಳೆದ ಮೇಲೆ ಇಂಥ ಆಲೋಚನೆಗಳನ್ನ ಬಿಟ್ಟು ಎಲ್ಲರ ಜೊತೆ ಹೊಂದ್ಕೊಂಡು ಒಂದಾಗಿ ಪ್ರೀತಿಯಿಂದ ಬಾಳೋದ್ ಕಲೀರಿ. ನಲವತ್ತು ವರ್ಷದ ರಾಜಕಾರಣಿ, ನಲವತ್ತು ಜನ ಎಮ್ ಎಲ್ ಎ ಇಲ್ಲ ನಿಮ್ ಜೊತೆ. ಇದು ನಿಮ್ಮ ರಾಜಕೀಯ, ಇದು ನೀವು ಬೆಳೆಸ್ಕೊಂಡ್ ಬಂದಿರೋ ಸ್ನೇಹ, ಇದು ನಿಮ್ಮ ರಾಜಕೀಯದ ಬೆಳವಣಿಗೆ. ದಯವಿಟ್ಟು ತಿದ್ದುಕೊಂಡು ಇನ್ನು ಮುಂದಕ್ಕಿಂತ ಸಣ್ಣ ಸಣ್ಣ ಆಲೋಚನೆ ಬಿಟ್ಟು ದೊಡ್ಡ ಮನುಷ್ಯರಾಗ್ಬೇಕು. ನಿಮ್ಗೂ ಅರವತ್ಮೂರು ಅರವತ್ನಾಲ್ಕು ವರ್ಷ ಆಗಿದೆ.
ಆ ಈಗಾಗಲೇ ಕಿಡ್ನಿ ಅರ್ಧ ಹೋಗಿರತ್ತೆ, ನನಗೂ ಅರ್ಧ ಹೋಗಿರತ್ತೆ. ಇನ್ನೆಷ್ಟು ದಿನ ಇರುತ್ತೆ ನಮ್ಮ ಕಿಡ್ನಿ ಲಿವರ್ಗಳು? ಬೇಕಾ ಇವೆಲ್ಲ? ಹ್ಮ್ ಮಾತ್ರೆ ತಿಂದೆ ನೀವು ಬದುಕ್ತಾ ಇಲ್ಲ, ನಾನು ಬದುಕ್ತಾ ಇಲ್ಲ. ನೀವು ಮಾತ್ರೆ ತಿಂದು ಬದುಕ್ಬೇಕು, ನಾನು ಮಾತ್ರೆ ತಿಂದು ಬದುಕ್ಬೇಕು. ಏನಕ್ಕೆ ಬೇಕು ಈ ತರ ದ್ವೇಷ? ಈಗ ಮಾತ್ರೆ ಬಿಟ್ರೆ ನೀವು ಬದುಕ್ತೀರಾ? ಬದುಕಲ್ಲ. ನಾನು ಮಾತ್ರೆ ಬಿಟ್ರೆ ಬದುಕ್ತೀನಾ? ಬದುಕಲ್ಲ. ನನ್ನ ಮೇಲೆ ಯಾಕೆ ರೇಪ್ ಕೇಸ್ ಹಾಕ್ಸಿದ್ರಿ? ಹಾ, ಸರಿನಾ ನೀವು ಮಾಡ್ತಾ ಇರೋದು? ಬಿಟ್ಬಿಡ್ರಿ ಸಾಕು. ಏನಕ್ಕೆ ಬೇಕು? ಇನ್ನು ಮುಂದಕ್ಕಾದ್ರೂ ಒಳ್ಳೆ ರೀತಿನಲ್ಲಿ ಎಲ್ಲರನ್ನೂ ಜೊತೆಲಿ ತೊಗೊಂಡೋಗಂಥದ್ದು ಮಾಡ್ರಿ. ದ್ವೇಷ ಸಾಧನೆ ಮಾಡೋದು ಬಿಡ್ರಿ.